ನೋಡಿ, ಇವಾಗ ಇವತ್ತು ಥರ್ಸ್ಡೇ, ಹಬ್ಬ ನಾಳೆ ಇದೆ. ಸೊ Preparation ನಡೀತಾ ಇದೆ. ಬೇಗ ಮಾರ್ನಿಂಗ್ ಎದ್ದು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ದೆ, ಚಿತ್ರಾನ್ನ ಮಾಡಿ. ಇವತ್ತು ಕೆಲಸ ಏನು ಅಂತ ಅಂತಂದರೆ ನೋಡಿ, ದೇವ್ರ ಸಾಮಾನೆಲ್ಲ ಇಟ್ಟಿದ್ದೀನಿ. ಇಷ್ಟೆಲ್ಲ ಇವಾಗ ನಾನು ಕ್ಲೀನ್ ಮಾಡಬೇಕು, ದೇವ್ರ ಮನೆ ಕ್ಲೀನ್ ಮಾಡಬೇಕು. ನನ್ನ ಹಸ್ಬೆಂಡ್ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಊಟ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಫ್ರೂಟ್ಸ್ ಎಲ್ಲ ಬಂದಿದೆ. ಈ ಸಲ ನಾವು ಈ ಥರ ಆರ್ಟಿಫಿಷಿಯಲ್ ಫ್ಲವರ್ಸ್ ತೊಗೊಂಬಂದಿದ್ದಾರೆ, ಯಾಕಂದರೆ ನಮ್ಮದು ತೋರಣಕ್ಕೆ ಎಲ್ಲ ಬೇಕಾಗಿತ್ತು. ಇದು ನಾನು ಆಮೇಲೆ ತೋರಿಸ್ತೀನಿ ಯಾವ ಥರ ಇದೆ ಅಂತ ಅರೇಂಜ್ ಮಾಡಿದ್ಮೇಲೆ. ಬಟ್ ಇದಿಷ್ಟೂ ಆರ್ಟಿಫಿಷಿಯಲ್ ಫ್ಲವರ್ಸೇನೆ. ಫುಲ್ ಡೆಕೋರೇಷನ್ ಆದಮೇಲೆ ತೋರಿಸ್ತೀನಿ. ನೆಕ್ಸ್ಟ್ ಈ ಕಡೆ ಬಂದರೆ ಮನೆಯೆಲ್ಲ ಸ್ವಲ್ಪ ಮೆಸ್ಸಿ ಆಗಿದೆ, ಯಾಕಂದರೆ ಮಕ್ಕಳನ್ನೆಲ್ಲ ಕಳಿಸಿ ಇವಾಗ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ನೋಡಿ, ಇದಿಷ್ಟು ಫ್ರೂಟ್ಸ್ ಎಲ್ಲ ಬಂದಿದೆ. ಇನ್ನು ಇವಾಗ ಸ್ವಲ್ಪ ಐಟಮ್ಸ್ ಬರಬೇಕು, ಇನ್ನು ಫ್ಲವರ್ಸ್ ಎಲ್ಲ ಬರಬೇಕು. ಹಾರ ಎಲ್ಲ ಹೇಳಿದ್ದೀವಿ, ಅದೆಲ್ಲ ಇವತ್ತು ಬರುತ್ತೆ. ಆ್ಯಂಡ್ ಡೆಕೋರೇಷನ್ ಎಲ್ಲ ಹೇಳಿದ್ದೀವಿ, ಅದೆಲ್ಲ ಇವತ್ತು ಬರುತ್ತೆ. ಸೊ ಇದನ್ನೆಲ್ಲ ಅರೇಂಜ್ ಮಾಡಬೇಕು. ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ನಾವು ಇದನ್ನೆಲ್ಲ ವಾಶ್ ಮಾಡಿ ಎಲ್ಲ ಅರೇಂಜ್ ಮಾಡಿ ಇಡಬೇಕು. ಇನ್ನು ಮನೆಯೆಲ್ಲ ನೀಟ್ ಮಾಡಬೇಕು, ಮನೆ ಒರೆಸ್ಬೇಕು, ಬೇಜಾನ್ ಕೆಲಸ ಇದೆ ಫ್ರೆಂಡ್ಸ್. ಬನ್ನಿ ಬೇಗ ಎಲ್ಲ ಬೇಗ ಬೇಗ ಮಾಡಿ.
ಎಲ್ಲ ಅವಳು ಒಬ್ಬಳೇ ಮಾಡೋದು.
ಈ ಸಲ ಇನ್ನೊಂದು ಅಂದರೆ ಬಿಂದುಶ್ರೀ ನಮ್ಮ ಮನೇಲೆ ಉಳಿಸ್ಕೊಂಡಿದ್ದೀನಿ. ಯಾಕಂದರೆ ಇದು ಟೆಂತ್ ಇಯರ್ ನಮ್ಮ ಮನೆ ಲಕ್ಷ್ಮಿ ಕೂರ್ಸೋಕೆ ನಾನು ಸ್ಟಾರ್ಟ್ ಮಾಡಿ ಟೆನ್ ಇಯರ್ಸ್ ಆಯಿತು. ಸೊ ಟೆಂತ್ ಇಯರ್ ಅಲ್ವಾ, ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ ಹೇಗೆ ಬರುತ್ತೆ ಏನು ಅಂತ. ಹೋಗ್ತಾ ಇವತ್ತು ಫುಲ್ಲು ಏನೇನಾಗುತ್ತೆ ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ನಾಳೆ ಅಪ್ಡೇಟ್ ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಆಯಿತು. ದೇವ್ರ ಮನೆದು ಇವಾಗ ಎಲ್ಲ ದೇವ್ರ ಸಾಮಾನೆಲ್ಲ ಬೆಳಗ್ತಾ ಇದ್ದೀನಿ. ಎಷ್ಟೊಂದು ಐಟಮ್ಸ್ ಇದೆ ಅಪ್ಪ, ಸಾಕಾಯ್ತು ಬೆಳಗೋಷ್ಟೊತ್ತಿಗೆ. ಇದನ್ನೆಲ್ಲ ಒರೆಸಿ ಇಟ್ಬಿಟ್ರೆ ಈವ್ನಿಂಗ್ ಎಲ್ಲ ಜೋಡಿಸ್ಕೊಳ್ಳೋದಷ್ಟೇ. ನೋಡಿ, ಅಲ್ಲಿ ಬಿಂದುಶ್ರೀ ಎಲ್ಲನೂ ಒರೆಸಿ ಒರೆಸಿ ಇಡ್ತಾ ಇದ್ದಾಳೆ. ಇವಾಗ ನನ್ನ ಹಸ್ಬೆಂಡ್, ನಾನು ಇಲ್ಲಿ ದೇವ್ರ ಸಾಮಾನು ಬೆಳಗ್ತಾ ಇದ್ದೀನಿ. ಅವ್ರು ಬಂದು ಹೂವು, ತಿಂಡಿ, ಇನ್ನೂ ಏನೇನಿದೆಯೋ ಐಟಮ್ಸ್ ಎಲ್ಲ ಬಂದಿದೆ. ಏನು ಬಂದಿದೆ ಅಂತ ನಾನು ನೋಡಿಲ್ಲ. ಆ ಬಿಂದು ವಿಡಿಯೋ ಮಾಡಿ ತೋರಿಸ್ತಾರೆ. ನನ್ನ ಹಸ್ಬೆಂಡ್ ಅಷ್ಟೊತ್ತಿಗೆ ಬಂದರು. ಬಂದು ಊಟ ಎಲ್ಲ ಮುಗಿಸ್ಕೊಂಡು ಅವ್ರು ಸ್ವಲ್ಪ ಫ್ರೆಶ್ ಅಪ್ ಆದರು. ಅರ್ಲಿ ಮಾರ್ನಿಂಗ್ ಹೋಗಿದ್ರು. ಅವ್ರಿಗೆ ತ್ರೀ ಫೋರ್ ಡೇಸಿಂದ ಅವ್ರಿಗೆ ಸಿಕ್ಕಾಪಟ್ಟೆ busy. Early morning five o'clock ಹೋಗೋದು, ಲೇಟಾಗಿ ಬರೋದು, ಆ ಥರನೇ ಆಗ್ತಾಯಿತ್ತು. ಸೊ ಇವರು ಸ್ವಲ್ಪ ಟೈಮ್ ತೊಗೊಂಡು ಮಧ್ಯದಲ್ಲಿ ಡೆಕೋರೇಷನ್ ಮಾಡ್ಕೊಟ್ಬಿಟ್ಟು ಹೋಗೋಣ ಅಂದ್ಕೊಂಡು ಬಂದಿದ್ದಾರೆ. ಬೆ ಯಾಕಂದರೆ ನನಗೆ ಇದನ್ನೆಲ್ಲ ತೆಗೆದಿಡೋಕ್ಕೆ, ತೆಗೆದು ಮೇಲೆಲ್ಲ ಮೇಲಿರುತ್ತೆ, ಅದನ್ನೆಲ್ಲ ತೊಗೊಂಬಂದು ಕೆಳಗಡೆ ಇಟ್ಟು ಡೆಕೋರೇಷನ್ ಮಾಡಬೇಕು. ಇದು ನಾವೇ ಸೆಟ್ ಮಾಡಿಸ್ಬಿಟ್ಟಿದ್ದೀವಿ, ಯಾಕಂದರೆ ಆ ವಿ ಫಂಕ್ಷನ್ಸ್ ಎಲ್ಲ ಮಾಡ್ತಾ ಇರ್ತೀವಿ, ಬರ್ತ್ಡೇ ಫಂಕ್ಷನ್ಸ್ ಎಲ್ಲ ಇರುತ್ತೆ. ಸೊ ಇರಲಿ ಅಂತ ಹೇಳಿ ಈ ಥರ ನಾವು ಮಾಡಿಸಿ ಎಸ್ ಎಸ್ ಎಲ್ ಇಟ್ಕೊಂಡಿದ್ದೀವಿ. ಸೊ ಅದೆಲ್ಲ ಮೇಲ್ಗಡೆ ರೂಮಲ್ಲಿರುತ್ತೆ. ನನಗೆ ಎತ್ಕೊಂಡು ಬರೋದಕ್ಕಾಗಲ್ಲ, ಅದಕ್ಕೆ ಅವ್ರು ಬಂದು ಒಂದು ಟೂ ಅವರ್ಸು ಎಲ್ಲ ಮಾಡಿಕೊಟ್ಬಿಟ್ಟು ಹೋಗೋಣ ಅಂತ ಡ್ಯೂಟಿಲಿ ಫ್ರೀ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದೇ Preparation ಎಲ್ಲ ನಡೀತಾ ಇದೆ.
ಏನು ಮಾಡ್ತಿದ್ಯಾ ಬಿಂದುಶ್ರೀ? ನಾಚ್ಕೋಬೇಡ.
ನಮ್ಮದು ಇಲ್ಲಿ ಡೆಕೋರೇಷನ್ ನಡೀತಾ ಇದೆ. ಹೇಳ್ರಿ ಎಲ್ಲ ಎಡ್ಜ್ ತನಕ ಹೇಳಿರಿ. ಹ್ಞೂ ಏನು?
ಹಿಂದಕ್ಕೆ ಹೋಗ್ಬೇಕಾ?
ಹಾಂ, ಫುಲ್ ಹಿಂದೆ ಹೋಗಲಿ. ನೋಡಿ, ಇಷ್ಟೆಲ್ಲ ರಂಪ ರಾಮಾಯಣ ಮಾಡಿ ಇದು ಬೇಡ ಅದು ಬೇಡ ಅದು ಬೇಡ ಇದು ಬೇಡ ಅಂತೇಳಿ ಫೈನಲಾಗಿ ಅದನ್ನು ರೀ ಇದು ಸ್ವಲ್ಪ ಡೌನ್ ಇದೆ, ಅದು ಸ್ವಲ್ಪ ಅಪ್ ಇದೆ, ಇದು ಸ್ವಲ್ಪ ಇನ್ನೊಂದು ಸ್ಟೆಪ್ ಮೇಲ್ಗಡೆ ಬರಲಿ.
ಅಲ್ಲ, ಎರಡು ಇನ್ನೂ ಹೈಟ್ ಮಾಡ್ತೀನಿ.
ಹ್ಞೂ ಆ ಸ್ಕ್ರೀನ್ ಕಾಣೋದು ಬೇಡ.
ಹ್ಞೂ.
ನೋಡಿ, ಇದು ಎರಡು ಸ್ಯಾರಿ ತೊಗೊಂಬಂದಿದ್ದಾರೆ, ಬಟ್ ಅದನ್ನು ವೇರ್ ಮಾಡಲ್ಲ. ಇದು ಎಲ್ಲೋ ಒಂದು ಯೂಟ್ಯೂಬಲ್ಲ ಯೂಟ್ಯೂಬಲ್ಲ ಫೇಸ್ಬುಕ್ಕೆಲ್ಲ ಮನೆಯವ್ರು ನೋಡ್ಬಿಟ್ಟಿದ್ದಾರಂತೆ, ಅದೇ ಥರ ಮಾಡಬೇಕು ಅಂತ ಕೂರಿಸಿದ್ದಾರೆ ಅವಳನ್ನ. ಹಾಂ, ಬನ್ನಿ ಬನ್ನಿ ನೋಡೋಣ ಕೆಲಸ ಕಾರ್ಯಗಳನ್ನು. ಎಲ್ಲ ಇದೆ, ಇದು ಬ್ಲೌಸ್ ಪೀಸ್ ಎಲ್ಲ ಬಂದಿದೆ. ಇನ್ನು ಇದು ಹಾರ ಈಗ ಹಾಕ್ಸ್ತೀನಿ ಇವಾಗ, ಹೇಗೆ ಕಾಣಿಸುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ಅದೇನೋ ಮಾಡ್ತೀನಿ ಅಂದ್ಬಿಟ್ಟು ಏನೋ ಮಾಡಿದ್ದಾರೆ, ಒಂದೂ ನೀಟಾಗಿ ಮಾಡಲ್ಲ ಇವರು. ಸ್ವಲ್ಪ ರೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಯಪ್ಪ, ಏ ಹೋಗ್ರಿ.
ಕೈ ತೊಳಿಬೇಕು ಸದ್ವಿಕ, ಅದೆಲ್ಲ ಆದ್ಮೇಲೆ
ಯಾಕೆ?
ಅದೆಲ್ಲ ಕಣ್ ಮುಚ್ಕೊಂಡ್ರೆ ಇದಾಗುತ್ತೆ. ಇಮಾನಿ ಒಂದ್ ಕೆಲ್ಸನೂ ಮಾಡ್ತಾ ಇಲ್ಲ, ಒಂದ್ ಕೆಲ್ಸ.
ಗೈಸ್, ಕೆಲಸ ಮಾಡಿ ಮಾಡಿ ಸಾಕಾಗೋಯ್ತು. ಇದೆಲ್ಲ ನಾನೇ ಬೆಳೆಸಿದ್ದು.
ಹ್ಮ್ ಬೀಳ್ಸಿದ್ಲು.
ಹಾ ಹಾ, ನೀನೊಬ್ಳೆ. ಹ್ಮ್, ನಾನು ಒಬ್ಳೆ. ಇವ್ರು ಯಾರು ಎಲ್ಲಿ ಇಲ್ಲಿ ಗೈಸ್ ಬಂದ್ ಕುತ್ಕೊಂಡ್ಬಿಟ್ಟಿದ್ರು ಹಿಂಗೆ ನೋಡ್ತಾ ನಾನೆಲ್ಲ ನಾನೇ ಎಲ್ಲ ಮಾಡ್ದೆ. ನಾವ್ ಮಾಡಿದೀವಿ ಯಾಕೆ? ಏ ಬಾರೆ. ಹ್ಮ್, ಒಂದೊಂದೇ ಬೆಳೆಸ್ತಿದ್ಲು.
ಗೈಸ್, ಇದನ್ನು ತೊಗೊಂಡಿದ್ದೀನಿ ಸೀರೆ, orange green and pink combination saree ತೊಗೊಂಡಿದ್ದೀನಿ. ಯಾಕೋ ಗೊತ್ತಿಲ್ಲ, ತುಂಬ ಇಷ್ಟ ಆಯಿತು ಸ್ಯಾರಿ ಇದು. ಇದು ಮೈಸೂರು ಸಿಲ್ಕ್ ಕ್ರೇಪ್ ಥರ ಇದೆ, ಬಟ್ ಇದು ಜಾರ್ಜೆಟ್ ಮೆಟೀರಿಯಲ್, ಇದು ಸಿಂಥೆಟಿಕ್ ಮೆಟೀರಿಯಲ್ ಇದು. ಸೊ ವೇರಿಂಗ್ ಎಲ್ಲ ತುಂಬ ಈಸಿಯಾಗಿರುತ್ತೆ ಅಂತ ಹೇಳಿ ನಾನು ಈ ಥರ ತೊಗೊಂಡೆ. ಬಟ್ ಇದೆಲ್ಲ ಜರಿ ವೀವಿಂಗ್ ಏನೇ ಇದು, ಸಖತ್ತಾಗಿದೆ ನೋಡಿ ಇದೆಲ್ಲ. ಆಲ್ಮೋಸ್ಟ್ ಇದಕ್ಕೆ two thousand five hundred rupees ಆಯಿತು ಇದಕ್ಕೆ. ಸೊ ಚೆನ್ನಾಗಿದೆ ಅಂತ ಹೇಳಿ ತೊಗೊಂಡಿದ್ದೀನಿ. ಬನ್ನಿ ವೇರ್ ಮಾಡೋಣ, ಹೇಗೆ ಲುಕ್ಕಾಗಿ ಕಾಣಿಸುತ್ತೆ ದೇವ್ರು ನೋಡೋಣ. ಫಸ್ಟ್ ಟೈಮ್ ನಾನು ಈ ಥರ ಸ್ಯಾರಿ ಓಡಿಸ್ತಾ ಇರೋದು, ಯಾವಾಗಲೂ ಬಾರ್ಡ್ರ್ ಸ್ಯಾರಿ ವೇರ್ ಮಾಡ್ತಾ ಇದ್ದೆ. ಸೊ ಈ ಸಲ ಈ ಥರ ಡಿಫ್ರೆಂಟಾಗಿ ತೊಗೊಂಡಿದ್ದೀನಿ. ಬನ್ನಿ, ಅದು ಸ್ಯಾರಿ ಹೇಗೆ ಕೂತ್ಕೊಳ್ಳುತ್ತೋ ಏನೋ ನಿಜ ಗೊತ್ತಿಲ್ಲ, ಟ್ರೈ ಮಾಡೋಣ. ಇನ್ನೂ ಒಂದೆರಡು ಸ್ಯಾರಿ ಇದೆ, ಅಟ್ಲೀಸ್ಟ್ ಇದಾಗಲಿಲ್ಲ ಅಂತಂದರೆ ಅದನ್ನೇ ತೊಗೋತೀನಿ. ಫಸ್ಟ್ ಟ್ರೈ ಮಾಡೋಣ, ಇದಕ್ಕೇನು ತೊಗೊಂಡ್ರೆ ಟ್ರೈ ಮಾಡೋಣ.
ನಾನು ಲಕ್ಷ್ಮಿಗೆ ಸ್ಯಾರಿ ಉಡಿಸ್ತಾ ಇದ್ದೆ. ಅಷ್ಟರಲ್ಲಿ ಆರ್ಚ್ಗೆ ನಾವು ಡೆಕೋರೇಷನ್ ಮಾಡೋರಿಗೆ ಕೊಟ್ಟಿದ್ವಿ, ಅದು ಬಂದಿದೆ ಇವಾಗ. ಬನ್ನಿ ಆರ್ಚ್ ಹೇಗೆ ಬಂದಿದೆ ಏನು ಅಂತ ನೋಡೋಣ. ನಾವು ಯಾವಾಗಲೂ ಅಷ್ಟೇ ಡೆಕೋರೇಷನ್ ಅವ್ರಿಗೆ ಹೇಳ್ತಾ ಇದ್ವಿ, ಬಟ್ ಈ ಸಲ ಬ್ಯಾಕ್ಗ್ರೌಂಡ್ ಮಾತ್ರ ನಾವು ಮಾಡ್ಕೊಂಡ್ವಿ. ಆರ್ಚಿಗೆ ಮಾತ್ರ ಡೆಕೋರೇಷನ್ ಮಾಡೋದಕ್ಕೆ ಹೊರಗಡೆ ಕೊಟ್ಟಿದ್ವಿ, ಹಾಗೆ ತೊಗೊಂಬಂದಿದ್ದಾರೆ. ಅದೊಂದು ಸ್ವಲ್ಪ ಚೆನ್ನಾಗಿರುತ್ತೆ. ಆ ಫ್ಲವರ್ಸ್ ಎಲ್ಲ ನಮಗೆಲ್ಲ ಬರೋದಿಲ್ಲ ಇದನ್ನೆಲ್ಲ ಡೆಕೋರೇಷನ್ ಮಾಡೋದಕ್ಕೆ. ಹೂವು ಏನು ನಾವು ತೊಗೊಂಬಿಡ್ಬೋದು ಮಾರ್ಕೆಟಿಂದ, ಬಟ್ ಮಾಡೋದಕ್ಕೆಲ್ಲ ಅದಕ್ಕೆಲ್ಲ ಐಡಿಯಾಸ್ ಇರಬೇಕಲ್ವ. ಸೊ ಅದಕ್ಕೇ ಅಲ್ಲೇ ಕೊಟ್ಟು ಕಳಿಸಿದ್ವಿ, ಅವರು ಮಾಡಿ ತೊಗೊಂಬಂದಿದ್ದಾರೆ ನೋಡಿ ಇವಾಗ. ಇದನ್ನು ಅಷ್ಟೇ ಎಲ್ಲ ಇವಾಗ ರೆಡಿ ಮಾಡಬೇಕು. ಆಫ್ಟರ್ನೂನ್ ನನ್ನ ಹಸ್ಬೆಂಡ್ ಬಂದು ಬ್ಯಾಕ್ಗ್ರೌಂಡ್ ಮಾತ್ರ ಸ್ವಲ್ಪ ಹೆಲ್ಪ್ ಮಾಡಿ ಮತ್ತು ಟೇಬಲ್ಸ್ ಎಲ್ಲ ಕೆಳಗಡೆ ಇಳಿಸ್ಕೊಟ್ಟು ಹೋದರು. ನಾನು ಅದಕ್ಕೆ ಏನೇನು ಬೇಕು ಸ್ವಲ್ಪ ಅರೇಂಜ್ ಮಾಡಿ ಇಟ್ಟಿದ್ದೆ. ಮತ್ತು ಅವ್ರು ಡ್ಯೂಟಿ ಮುಗಿಸ್ಕೊಂಡು ಸ್ವಲ್ಪ ಬೇಗ ಬರ್ತೀನಿ ಅಂತ ಹೇಳಿದ್ರು. ಅಷ್ಟರಲ್ಲಿ ಲಕ್ಷ್ಮಿಗೆ ಸ್ಯಾರಿ ಉಡಿಸಿ ರೆಡಿ ಮಾಡಿ ಇಟ್ಟಿರೋಣ ಅಂಥೇಳಿ ಫುಲ್ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ನಾನು ಆ್ಯಕ್ಚುಲಿ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಈ ಸಲ ಆಗಲಿಲ್ಲ. ನಾನು ನಾರ್ಮಲಾಗಿ ಯಾವಾಗಲೂ ಯಾವ ಥರ ಸ್ಯಾರಿ ವೇರ್ ಮಾಡಿಸ್ತಾ ಇದ್ದೆ ಅದೇ ಥರ ಮಾಡಿದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದರು. ಬಂದು ಇನ್ನು ಆರ್ಚ್ ಆರ್ಚ್ಗೆ ಸ್ಟಿಫಾಗಿ ಕುತ್ಕೋಬೇಕಲ್ಲ, ಅದಕ್ಕೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಮನೇಲಿ ನಾನು ಜಾಮೂನ್ ಮಾಡಿ ಹಿಂದಿನ ದಿನವೇ, ಅಂದರೆ ಈವ್ನಿಂಗ್ ಇಟ್ಕೋತೀನಿ, ಥರ್ಸ್ಡೇ ಈವ್ನಿಂಗು ಜಾಮೂನು ಮತ್ತು ಪುಳಿಯೋಗರೆ ಗೊಜ್ಜನ್ನ ನಾನು ಮಾಡಿ ಇಟ್ಕೊಂಡೆ. ನೆಕ್ಸ್ಟು ಲಕ್ಷ್ಮಿಗೆ ಆಲ್ಮೋಸ್ಟ್ ನಾಳೆ ಕಳಸ ಮಾತ್ರ ಇಡಬೇಕು, ಅಷ್ಟು ರೆಡಿ ಮಾಡಿ ಇಟ್ಟಿರ್ತೀನಿ. ಹಾಗೆ ಇಲ್ಲಿ ಇಮಾನಿ ಮೆಹಂದಿ ಬೇಕು ಅಂತ ಹೇಳಿದ್ಲು. ಸೊ ಬಿಂದು ಮೆಹಂದಿ ಹಾಕ್ಕೊಡ್ತಾ ಇದ್ದಾಳೆ ಇಮಾನಿಗೆ. ನೋಡಿ, ನಾನು ಹೇಳಿದ್ನಲ್ಲ ಮಾರ್ನಿಂಗಿಂದ ನಾನು ನಿಮಗೆ ತೋರಿಸ್ತಾನೆ ಇದ್ದೆ, ಹಾರ ತೊಗೊಂಬಂದಿದ್ದೀವಿ ನಾವು ಅಂತ. ನೋಡಿ ಇದೆ, ಅದು ಸಖತ್ತಾಗಿದೆ, ತುಂಬಾ ಇಷ್ಟ ಆಯಿತು. ಫ್ರೆಂಡ್ಸ್, ಇಷ್ಟು ಜೋಡಿಸಿ ಇಟ್ಟಿದ್ದೀವಿ. ಟೈಮು ಟ್ವೆಲ್ ತರ್ಟಿ ಆಗ್ತಾಯಿದೆ. ಸೊ ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋಣ ಅಂತ ಒಂದು ತ್ರೀ ತ್ರೀ ತರ್ಟಿಗೆ ಎದ್ದು ಬಂದು ಇನ್ನು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಸೊ ಮಲ್ಕೋತಾ ಇದ್ದೀವಿ. ಮುಖಡ ಒಂದಿಷ್ಟೆಲ್ಲ ಅಷ್ಟೇ ಆಲ್ಮೋಸ್ಟ್ ಎಲ್ಲ ಇಟ್ಟಿದ್ದೀವಿ. ಸೊ ಮೇಲ್ಕೆ ಬಂದು ಬೇಗ ರೆಡಿ ಮಾಡಿ ಒಂದು ಫೋರ್ ತರ್ಟಿಗೆ ರಾಹುಕಾಲ ಎಮ್ ಯಮಗಂಡ ಕಾಲ ಮುಗಿಯುತ್ತೆ. ಅದು ಮುಗಿದ್ಮೇಲೆ ಪೂಜೆ ಮಾಡೋಣ ಅಂತ. ಸೊ ಬನ್ನಿ, ಗುಡ್ ನೈಟ್, ಬೇಗ ಸಿಗೋಣ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎದುರುಗಡೆ ಆಂಟಿ ಮನೆ ತೆಗೆದಿದೆ. ಸೊ ಅದು ಪೂಜೆ ನಡೀತಾ ಇದೆ ಅನಿಸುತ್ತೆ. ಈಗ ನಮ್ಮದು ಸ್ವಲ್ಪ ಬೇಗ ಬೇಗನೆ ಇದೆಲ್ಲ ಕ್ಲೀನ್ ಮಾಡಿ ಒಂದು ಫೋರ್ ಫೋರ್ ತರ್ಟಿ ಅಷ್ಟೊತ್ತಿಗೆ ಅವ್ರನ್ನ ಎದ್ದೇಳಿಸಿ ಪೂಜೆ ಮಾಡಬೇಕು. ಬನ್ನಿ, ಇನ್ನು ಮಿಕ್ಕಿರೋ ಕೆಲಸನೆಲ್ಲ ಮುಗಿಸ್ಕೊಳ್ಳೋಣ.
ಸ್ನಾನ ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಆ್ಯಂಡ್ ರೈಸಿಗೆ ಇಡ್ತಾ ಇದ್ದೀನಿ ಪುಳಿಯೋಗರೆ, ನೈವೇದ್ಯಕ್ಕೆ ಪುಳಿಯೋಗರೆ ಮತ್ತು ಸಜ್ಜಿಗೆ ಸಜ್ಜಿಗೆ ಒಂದು ಮಾಡ್ಕೊಬೇಕು. ಸೊ ಮನೆಯೆಲ್ಲ ನೀಟಾಯಿತು, ಮನೆಯೆಲ್ಲ ಒರೆಸಿ ಆಗಿದೆ. ನೈವೇದ್ಯಕ್ಕೆ ಪುಳಿಯೋಗರೆ ಸಜ್ಜಿಗೆ ರೆಡಿ ಆಗಿದೆ. ಈಗ ಒಂದು ಬೌಲ್ಗಳಿಗೆ ಹಾಕ್ಕೊಡೋಣ, ನೈವೇದ್ಯಕ್ಕೆ ಇಡಬೇಕು. ಈಗ ಬಂದೆಲ್ಲ ರೆಡಿ ಮಾಡ್ತಿದ್ದಾರೆ. ಹೂವು ಮುಡಿಸ್ಬೇಕು, ಆಲ್ಮೋಸ್ಟ್ ಎಲ್ಲ ಆಗಿದೆ. ಹೂವು ಒಂದು ಮುಡಿಸಿ ರೆಡಿ ಮಾಡಬೇಕು. ದೊಡ್ಡ ದೊಡ್ಡದು ಎತ್ಕೊಳ್ಳಿ ಎಲ್ಲೇನೋ.
ಎಲ್ಲ ಲೈಟ್ ಹಾಕ್ಬೇಕು. ಅದು ಆಫ್ ಮಾಡು ಒಂಚೂರು.
ರೇಷ್ಮೆ ಸೀರೆ ಕೊಟ್ಬಿಟ್ರೆ ಆ ಮಾಡ್ಬಿಡ್ತೀರ. ಸೀರೆ ನೀರೇ ಇಲ್ಲ. ಯಾಕೆ, ಏನಾಯಿತು? ಆ ಇರ್ರಿ. ಇವಾಗ ಕಳಸ ಇಟ್ಟು ನಾವು ಮುಕ್ಕೋಡ ಹಾಕ್ತಾಯಿದ್ದೀವಿ. ಆ್ಯಕ್ಚುಲಿ ಎವ್ರಿ ಇಯರ್ ಈ ಥರನೇ ಮಾಡೋದು. ನಾನು ಹೆಲ್ಪ್ ಮಾಡ್ತಾ ಇರ್ತೀನಿ, ಇಬ್ಬರು ಜೊತೆಲೇ ಕಳಸ ಇಡ್ತೀವಿ ಆ್ಯಂಡ್ ಮುಕ್ಕೋಡ, ಲಕ್ಷ್ಮಿ ಮುಕ್ಕೋಡನ ಹಾಕ್ತೀವಿ. ಬನ್ನಿ, ಇವಾಗ ಅದೇ ನಡೀತಾ ಇದೆ. ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಮತ್ತು ನಾನು ಸ್ಯಾರಿ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಕ್ಚುಲಿ ಅಲ್ಲಿ ಲುಕ್ಕಾಗಿ ಕಾಣಿಸ್ತಾ ಇದ್ದಿದ್ದೆ ಸ್ಯಾರಿ ಕಲರು. ನಾನು ಏನೋ ಗೊತ್ತಿಲ್ಲ, ನನಗೆ ಆರೆಂಜ್ ಕಲರೇ ತೊಗೋಬೇಕು ಅಂತ ಆಸೆ ಇತ್ತು. ಸೊ ಆರೆಂಜ್ ಕಲರೇ ಸಿಕ್ತು. ಇವಾಗೆಲ್ಲ ಮೈಸೂರು ಸಿಲ್ಕೆಲ್ಲ ಜಾಸ್ತಿ ಆರೆಂಜ್, ಪಿಂಕ್ ಆ್ಯಂಡ್ ಬ್ಲೂ ಇರುತ್ತಲ್ಲ, ಅದ್ರದ್ದು ಇದು ಕ್ರೇಪ್ ಅಷ್ಟೇ ಇದು. ಬಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ದೇವರಿಗೆ ಕಲರು. ನೋಡೋಣ, ನೆಕ್ಸ್ಟು ಅದನ್ನು ನಾನು ವೇರ್ ಮಾಡಬೇಕು. ವೇರ್ ಮಾಡಿದಾಗ ಫುಲ್ ಬ್ಲೌಸೆಲ್ಲ ಸ್ಟಿಚ್ ಮಾಡಿಸ್ಕೊಂಡು ವೇರ್ ಮಾಡ್ತೀನಿ. ಬಟ್ ಇವಾಗ ಬನ್ನಿ ಕಳಸ ಇಟ್ಟು ಲಕ್ಷ್ಮಿನ ಕೂರ್ಸೋಣ. ನಾವು ಯಾವಾಗಲೂ ಎವ್ರಿ ಇಯರ್ ಪೂಜೆ ಮಾಡ್ತಾ ಇದ್ದಿದ್ದೆ ಲೇಟು. ಆಲ್ಮೋಸ್ಟ್ ನಾವು ನೈನ್ ತರ್ಟಿ ಅಥವಾ ಟೆನ್ ತರ್ಟಿ ಈ ಥರ ಆಗ್ತಾಯಿತ್ತು. ಮಕ್ಕಳೆಲ್ಲ ಎದ್ದು ಬಂದು ಅವರೆಲ್ಲ ಸ್ನಾನ ಮಾಡಿ ಅವರೆಲ್ಲ ಫ್ರೆಶ್ ಅಪ್ ಆಗಿ ರೆಡಿ ಆದಮೇಲೆ ಬಂದು ನಾನು ಪೂಜೆ ಮಾಡ್ತಾ ಇದ್ದಿದ್ದು. ಬಟ್ ಈ ಸಲ ಅಂದರೆ ಅವ್ರಿಗೆ ರಾಜೇಶ್ ಅವ್ರಿಗೆ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದರು ಆ್ಯಂಡ್ ಡ್ಯೂಟಿ ಇತ್ತು. ಅವತ್ತೂ ಅಷ್ಟೇ ಅವ್ರು ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕೆಲ್ಲ ಹೋಗಬೇಕಿತ್ತು. ಸೊ ಈ ಸಲನೇ ನಾವು ಫಸ್ಟ್ ಟೈಮ್ ಫೋರ್ ತರ್ಟಿ ಅವ್ರು ಫೈವ್ ಓ ಕ್ಲಾಕ್ ಒಳಗಡೆ ನಾವು ಪೂಜೆ ಮಾಡಿದ್ದು. ಏನೋ ಒಂಥರ ಖುಷಿ ಆಯಿತು. ಆ್ಯಂಡ್ ಈ ಸಲ ಸ್ಪೆಷಲ್ ಅಂತಲೇ ಹೇಳ್ಬೋದು. ಪೌರ್ಣಮಿ ಬೇರೆ ಇತ್ತು, ಅದಕ್ಕೋಸ್ಕರ ನಾವು ತ್ರೀ ಡೇಸ್ ಈ ಸಲ ಲಕ್ಷ್ಮಿನ ನಮ್ಮ ಮನೇಲೇ ಇರಿಸ್ಕೊಂಡಿದ್ವಿ. ಯಾವಾಗಲೂ ನಮ್ಮ ಮನೇಲೇ ಇರ್ತಾಳೆ. ಈ ಸಲ ತ್ರೀ ಡೇಸ್ ಲಕ್ಷ್ಮಿನ ಕೂರಿಸಿದ್ವಿ. ಚೆನ್ನಾಗಿತ್ತು. ತ್ರೀ ಡೇಸ್ ಪೂಜೆ ಮಾಡಿದ್ವಿ, ಖುಷಿ ಆಯಿತು. ನೆಕ್ಸ್ಟು ಅವ್ರು ಪೂಜೆ ಮಾಡಿ ಹೊರಡಬೇಕು. ಸೊ ಬೇಗ ಬೇಗ ಮಕ್ಕಳಂತೂ ಫೋರ್ ತರ್ಟಿಗೆ ಎದ್ದೇಳಲ್ಲ. ಆ್ಯಕ್ಚುಲಿ ಅವ್ರು ಮಲಗಿದಾಗಲೇ twelve thirty one o'clock ಆಗಿತ್ತು. ಮತ್ತು ನಾನು ಒಂದು ಟೆನ್ಗೆ ಮಂಗಳಾರತಿ ಮಾಡ್ಬೇಕಾದ್ರೆ ರೆಡಿ ಮಾಡ್ಸೋಣ ಅಂತೇಳಿ ಈಗ ನಾವೇ ಪೂಜೆ ಮಾಡ್ತಾ ಇದ್ದೀವಿ.
ಇದು.
ಬಗ್ಗೆ.
ಇವಾಗ ರಸಮ್ ಮಾಡ್ತಾಯಿದ್ದೀನಿ ಅನ್ನಕ್ಕೆ, ವೈಟ್ ರೈಸ್ಗೆ ಅಷ್ಟೇ ಇವತ್ತೊಂದು. ಆಮೇಲೆ ಕೋಸಂಬರಿ ಮಾಡಬೇಕು ಅಷ್ಟೇ. ಅನ್ನ, ರಸಮ್, ಪಲ್ಯ, ಪಲಾವ್.
ಜಾಮೂನ್.
ಜಾಮೂನ್ ಬಿಂದುಶ್ರೀ ಅವ್ರು ಮಾಡಿರೋದು, ಅದಕ್ಕೆ ತೋರಿಸ್ತಾ ಇದ್ದಾಳೆ ನೋಡಿ.
Show me yours. ನಂಗೂ ಅವಳೇ ಹಾಕೊಟ್ಲು.
ಟೈಮೇ ಫ್ರೀನೇ ಇಲ್ಲ ಫ್ರೆಂಡ್. ಸೊ ಮಾರ್ನಿಂಗ್ ಪೂಜೆ ಎಲ್ಲ ಆಯಿತು. ನನ್ನ ಹಸ್ಬೆಂಡ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊರಟರು. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಆದಮೇಲೆ ಮಕ್ಕಳನ್ನೆಲ್ಲ ಎಬ್ಬಿಸಿ ಅವರಿಗೆಲ್ಲ ರೆಡಿ ಮಾಡಿ ಸ್ನಾನ ಮಾಡಿಸಿದೆ. ಅದಾದಮೇಲೆ ಮಧ್ಯಾಹ್ನ ಅಡುಗೆ ಕಾರ್ಯಕ್ರಮ ಇತ್ತು. ಸೊ ಅಡುಗೆ ಎಲ್ಲ ಮಾಡಿದೆ, ಪಲಾವ್ ಮಾಡಿದ್ದೆ, ಅನ್ನ, ರಸಮ್, ಗೊಜ್ಜು ಮಾಡಿಟ್ಟಿದ್ದೆ. ಆ್ಯಂಡ್ ಈವ್ನಿಂಗು ಸ್ವಲ್ಪ ಬೇಗ ರೆಡಿ ಆಗೋಣ ಅಂತ ಹೇಳಿ ಬೇಗನೆ ಅಡುಗೆ ಎಲ್ಲ ಮುಗಿಸಿದ್ದೆ, ಗೆಸ್ಟ್ ಬರ್ತಾರೆ ಅಂತ ಹೇಳಿ. ಆ್ಯಂಡ್ ನೆಕ್ಸ್ಟ್ ನಾನೇ ಹೋಗಿ ಸ್ಯಾರಿ ಎಲ್ಲ ಹಾಕ್ಕೊಂಡು ವೇರ್ ಮಾಡ್ಕೊಂಡು ರೆಡಿ ಮಾಡಿದೆ ಮಾಡಿಕೊಂಡೆ. ಆ್ಯಂಡ್ ನೆಕ್ಸ್ಟ್ ಬಿಂದು, ಇಮಾನಿ, ಸದ್ವಿಕ್ ಎಲ್ಲರೂ ರೆಡಿ ಆದರು. ರೆಡಿಯಾಗಿ ಇನ್ನೇನು ಒಂದೆರಡು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಅಷ್ಟರಲ್ಲಿ ಎಲ್ಲ ಅರ್ಶಿನ ಕುಂಕುಮಕ್ಕೆ ಕರೆಯೋದಕ್ಕೆ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಾನು ಜಾಯ್ನ್ ಆದೆ. ಬನ್ನಿ, ನಾನು ಸ್ವಲ್ಪ ಅರ್ಶಿನ ಕುಂಕುಮ ಕೊಡೋದಕ್ಕೆ ತೊಗೊಳೋದಕ್ಕೆ ಹೊರಗಡೆ ಹೋದೆ. ಮನೇಲಿ ಬಿಂದು ಮತ್ತು ಇಮಾನಿ ಯಾರ್ಯಾರು ಮನೆಗೆ ಬರ್ತಾಯಿದ್ರು ಅವರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ತಾಯಿದ್ರು. ಬಟ್ ಡೇ ಚೆನ್ನಾಗಿತ್ತು ತುಂಬ. ಬನ್ನಿ, ಯಾರ್ಯಾರೆಲ್ಲ ಬಂದಿದ್ರು ನಮ್ಮ ಮನೆಗೆ ಅಂತ ನೋಡೋಣ.
ಅಷ್ಟರಲ್ಲಿ ಒಂದು ಸ್ಮಾಲ್ ವೀಡಿಯೋ ಮಾಡಿದ್ದೀವಿ ನೋಡಿ, ಒಂದು ರೀಲ್ಸಿಗಿರಲಿ ಅಂತ ಮಾಡಿದ್ವಿ. ಫಸ್ಟು ಸ್ಟಾರ್ಟಿಂಗ್ ಮಾಡಿಬಿಡೋಣ, ಏನು ಬಂದರೆ ವಿಡಿಯೋ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಅದಕ್ಕೆ ಏನೇನು ಬೇಕು ಅಂತ ಎಲ್ಲ ಅವಳು ಪ್ರಿಪೇರ್ ಮಾಡ್ಕೊತಾ ಇದ್ದಾಳೆ. ಆ್ಯಂಡ್ ನೆಕ್ಸ್ಟು ಅವರು ಅರ್ಶಿನ ಕುಂಕುಮ ಬರ್ತಾರಲ್ಲ, ಅವರಿಗೆಲ್ಲ ತಾಂಬೂಲ ಕೊಡಬೇಕಲ್ಲ, ಅದನ್ನು ಹಾಗೆ ರೆಡಿ ಮಾಡ್ಕೊತಾ ಇದ್ದಾಳೆ. ಬನ್ನಿ, ಆ ವಿಡಿಯೋ ಹೇಗೆ ಬಂದಿದೆ ಏನು ಅಂತ ಒಂದು ಜಸ್ಟ್ ಒಂದು ಸ್ಮಾಲ್ ಕ್ಲಿಪ್ ಹಾಕಿದ್ದೀನಿ, ನೋಡೋಣ. ಹಾಗೆ ವಿಡಿಯೋ ಮಾಡ್ತಾಯಿದ್ದೆ. ಫಸ್ಟು ರಂಜಿತ್ ಅವ್ರು ಬಂದರು. ರಂಜಿತ್ ಅವ್ರು ಬಂದ ತಕ್ಷಣ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ನಾನು ಮತ್ತೆ ಅವ್ರ ಜೊತೆನೇ ಎಲ್ರಿಗೂ ಅರ್ಶಿನ ಕುಂಕುಮ ಕರಿಯೋಕ್ಕೆ ಹೋಗ್ತಾ ಇದ್ದೀನಿ.
ನಮಗೊಂದು ಹೆಣ್ಮಗು ಇದ್ರೆ ಕೊಡಪ್ಪ ಅಂತ ಕೂರಿಸ್ಬಿಟ್ಟು ಹೋಗ್ಬೋದಿತ್ತು. ಆದರೆ ಇನ್ನೂ ಒಂದು ಐದು ವರ್ಷ ಬೇಕಿತ್ತು.
ಹ್ಞೂ
ನಿಮ್ಮ ಮನೆ ಹೆಂಗೆ ಆದ್ಮೇಲೆ ಒಂದು ಕವರ್ ಕೊಡ್ರಿ. ಬ್ಯಾಗ್ ಇಟ್ಕೊಂಡಳು, ನಾವು ಮರ್ತು ಫೋನ್ ಹಿಡ್ಕೊ ಬಂದಿದ್ದೀನಿ ಬ್ಯಾಗ್ ತಗೊಳಕ್ಕೆ. ನೀವು ಲೇಟಾ ಬರ್ತೀರಾ? ಲೇಟಾ ಬರ್ತೀರಾ?
ನೀವೆಲ್ಲೂ ಹೋಗಿಲ್ವಯ್ಯ ಫಸ್ಟಾ?
ನಿಮ್ಮನೆ ಫಸ್ಟು. ಮನೆಯಿಂದ ನಾನು ನಮ್ಮ ಮನೆಯವ್ರು ಅಂದರು, ಬೇಗ ಕರ್ ಬೇಗ ಹೋಗ್ಬಿಟ್ಟು ಬಾ.
ಹ್ಞೂ, ಇಲ್ಲಿಂದಾನೇ ಹಾಕ್ಬೇಕು. ಹಾಂ, ಸ್ವಲ್ಪ ಸ್ವಲ್ಪ.
ನೋಡಿ, ಆಲ್ರೆಡಿ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು ರಂಜಿತ್ ಅವ್ರ ಜೊತೆನೇ ಅರ್ಶಿನ ಕುಂಕುಮ ಕರಿಯೋದಕ್ಕೆ ಎಲ್ಲರನ್ನೂ ಹೊರಟೆ. ಹಾಗೆ ವಿಡಿಯೋ ಎಲ್ಲ ಬಿಂದು ವಿಡಿಯೋ ಮಾಡ್ಕೊಂಡಿದ್ದಾಳೆ.
ಕುತ್ಕೊಂಡು ನೋಡೋದು. ಕೊಡು ಕೊಡು ಕೊಡು, ನಾನು ಇಡ್ತೀನಿ, ನೀನು ಕೊಡು.
ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸುತ್ತೆ.
ಒಂದು ಹೆಚ್ಚು ಎರಡ.
ನೆಕ್ಸ್ಟ್ ನಾನೇ ಮಾಡ್ತೀನಿ, ಈಸಿ ನಂಗೆ.
ನೀರೇ ಮನೆಗೆ ಹೋಗಿ ಬರ್ತೀನಿ.
ಹಾ ಸರಿ ಸರಿ, ಇಲ್ಲಿ ಕೂತ್ಕೊಳ್ಳಿ.
ನಿಂಗೆ ನೋಡಿ, ಯಾವ್ದು ಚಿನ್ನಿ?
ಆ
ಮಾಡ್ಬೇಡ.
ಹಾ
ನಿಮ್ಮನೆ ಬಾಯ್.
ಹಾ ಬಾಯ್.
ಯಾವುದು?
ಯಾವ್ದಿಲ್ಲ.
ಭೂಮಿ ಕೈಲಿ ಬರ್ಬೇಡ.
ಇಲ್ಲಿ
ನಂದಿಷ್ಟು ನಿನ್
ಬಾ, ಎಲ್ಲ ಬೀಳಿಸ್ತೀನಿ ಬಿಡಿ.
ಚೂರ್ ಚೂರ್ ಹತ್ಬೇಕು, ಯಾಕಂದ್ರೆ ಬೀಳ್ಬೇಕಲ್ಲ.
ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಆ್ಯಕ್ಚುಲಿ ನಾನು ಮೀಟ್ ಮಾಡೋಕ್ಕಾಗಲಿಲ್ಲ, ಅವ್ರು ಫೋನ್ ಬೇರೆ ಮಾಡಿದ್ರಂತೆ. ನಾನು ಫೋನು ಅಲ್ಲೇ ಬಿಟ್ಟು ಹೋಗಿದ್ದೆ ಆ ವೀಡಿಯೋ ಮಾಡೋದಕ್ಕೆ ಅಂತ. ಬಟ್ ನಾ ಎಲ್ಲರನ್ನೂ ಮಿಸ್ ಮಾಡಿಕೊಂಡೆ. ಅವರೆಲ್ಲ ಬಂದು ಅರ್ಶಿನ ಕುಂಕುಮ ತೊಗೊಂಡೋಗಿದ್ದಾರೆ, ತುಂಬ ಖುಷಿ ಆಯಿತು. ಬಟ್ ಮೀಟ್ ಮಾಡಲಿಲ್ಲ ಅಂತ ಬೇಜಾರಾಗ್ತಾಯಿತ್ತು. ಬಟ್ ನಾನು ಯಾವ ಇಯರೂ ಹೊರಗಡೆ ಹೋಗ್ತಾ ಇರಲಿಲ್ಲ, ಅಂದರೆ ಅರ್ಶಿನ ಕುಂಕುಮಕ್ಕೆ ಮನೇಲಿ ಯಾರೂ ಇರ್ತಾ ಇರಲಿಲ್ವಲ್ಲ, ಸೊ ಹೊರಗಡೆ ಹೋಗೋಕೆ ಆಗ್ತಾ ಇರಲಿಲ್ಲ, ಅಂದರೆ ದೂರದ ಕಡೆ. ಬಟ್ ಇವರೆಲ್ಲ ದೂರ ಇದ್ದಿದ್ದು. ಸದ್ಯ ಈ ಸಲ ರಾಜೇಶ್ ಅವರು ಸ್ವಲ್ಪ ಬೇಗ ಬಂದರು, ಬೇಗ ಬಂದು ಇವ್ರ ಮನೆಗೆಲ್ಲ ಕರ್ಕೊಂಡು ಹೋದರು. ಖುಷಿ ಆಯಿತು. ಈ ಸಲ ಅವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಅವ್ರನ್ನ ಮತ್ತೆ ಮಾತಾಡ್ಸ್ಕೊಂಡು ಮೀಟ್ ಮಾಡ್ಕೊಂಡು ಬಂದೆ. ಇಲ್ಲಿ ಮಿಸ್ ಮಾಡಿಕೊಂಡೆ ಅಂತ ಅಂದ್ಕೊಂಡೆ, ಬಟ್ ಹೋಗಿ ಮಾತಾಡ್ಸ್ಕೊಂಡು ಬಂದೆ, ಫುಲ್ ಖುಷಿ ಆಯಿತು.
ಎಲ್ಲ ನಾನೇ ಮಾಡ್ಬೇಕು ಬಿಡಿ, ನಂಗೆ ಯಾರು ಹೆಲ್ಪೇ ಮಾಡಲ್ಲ ಮಾಡಕ್ಕೆ.
ಫೈನಲಿ ಮನೆಗೆ ಬಂದೆ. ಎಲ್ಲರ ಮನೆಗೂ ಹೋಗಿ ಅರ್ಶಿನ ಕುಂಕುಮ ತೊಗೊಬಂದು ತುಂಬಾ ಖುಷಿ ಆಯಿತು. ಈ ಸಲ ಬಿಂದು ಇದ್ದೋದ್ರಿಂದ ನಂಗೆ ಸ್ವಲ್ಪ ಹೊರಗಡೆ ಎಲ್ಲ ಹೋಗಿ ಬರೋದಕ್ಕೆ ಈಸಿ ಆಯಿತು. ಹಾಗೆ ಎಲ್ರಿಗೂ ಆ ಲಕ್ಷ್ಮೀ ತಾಯಿಯ ಆಶೀರ್ವಾದ ಇರಲಿ ಅಂತ ಕೇಳ್ಕೊತಾ, ಈ ವರ್ಷ ತುಂಬಾ ಚೆನ್ನಾಗಾಯಿತು ಹಬ್ಬ. ಹಾಗೆ ನಮ್ಮನೆ ಪುಟ್ಟ ಲಕ್ಷ್ಮಿ ಒಂದು ವೀಡಿಯೋ ಮಾಡಿದ್ದಾಳೆ, ಅದು ಅಷ್ಟೇ ಖುಷಿ ಆಯಿತು. I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನೆಲ್ ನೋಡಿ. And thank you all once again. Varamahalakshmi ಹಬ್ಬದ ಶುಭಾಶಯಗಳು. Thank you all.